ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಬಂದು ಶುಕ್ರವಾರದ ವಿಡಿಯೋ ಆಗಿರುತ್ತೆ. ಆಷಾಢ ಶುಕ್ರವಾರದ ವೈಭವ ಲಕ್ಷ್ಮಿ ಪೂಜೆ ಎರಡನೇ ವಾರದ್ದು ವಿಡಿಯೋ ಆಗಿರುತ್ತಿದ್ದು. ಈ ದಿನ ಯಾವುದೇ ರೆಸಿಪಿನ ನಾನಿಲ್ಲಿ ಶೇರ್ ಮಾಡಿಲ್ಲ. ಅದ್ರ ಬದಲಾಗಿ ಎರಡು ಸೀರೆಗೆ ಕುಚ್ಚು ಹಾಕಿದ್ದೆ, ಆ ವಿಡಿಯೋನ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಎರಡು ಸೀರೆಗೂ ಬೇಬಿ ಕುಚ್ಚು ಹಾಕಿದ್ದೆ, ಒಂದಕ್ಕೆ ಡಬಲ್ ಕಲರ್ ಹಾಕಿದ್ದೀನಿ. ಹಾಗೆ ಮತ್ತೊಂದು ಸ್ಯಾರಿ ಇದು ಬಂದು ಸಿಂಗಲ್ ಕಲರು ನೋಡ್ತಿರ್ಬೋದು ನೀವು. ಇದು ಸ್ಯಾರಿ ಫುಲ್ ಒಂದೇ ಕಲರ್ ಇದೆ, ರನ್ನಿಂಗ್ ಆಗ್ಬೋದು ಅಥವಾ ಪಲ್ಲು ಎಲ್ಲವೂ ಒಂದೇ ಕಲರ್ ಇದೆ. ಅದ್ರ ಮೇಲೆ ಈ ಥರ ಗೋಲ್ಡನ್ ಜರಿ ಬಂದಿದೆ. ಹಾಗಾಗಿ ಸಿಂಗಲ್ ಕಲರಲ್ಲೇ ಕುಚ್ಚು ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಸಿಂಗಲ್ ಕಲರಲ್ಲೇ ಕುಚ್ಚನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡ್ತಿರ್ಬೋದು ನೀವು. ಥ್ರೆಡ್ಡೆಲ್ಲ ಸುತ್ಕೊಂಡು ಕೂತ್ಕೊಂಡ್ವಿ ಅಂತಂದರೆ ಒಂದು ಟೂ ಅವರ್ಸ್ ಆದರೆ ಸಾಕು, ಒಂದು ಸೀರೆಗೆ ಈಸಿಯಾಗಿ ಕುಚ್ಚು ಹಾಕಿ ಮುಗಿಸ್ಬೋದು. ಥ್ರೆಡ್ಡನ್ನ ಆಗಷ್ಟೇ ಸುತ್ತಿ ಮಾಡ್ತೀವಿ ಅಂದರೆ ಸ್ವಲ್ಪ ಲಾಂಗ್ ಪ್ರೊಸೆಸ್ ಆಗುತ್ತೆ. ಹಾಗಾಗಿ ನಾವು ಫ್ರೀ ಇದ್ದಾಗ, ಅಂದರೆ ನನಗೆ ಈ ಒಂದು ಸೀರೆಗೆ ಇಷ್ಟೇ ಥ್ರೆಡ್ ಬೇಕು ಅಂತ ಗೊತ್ತಿದೆ ಈಗ, ಹಾಗಾಗಿ ಈ ಥ್ರೆಡ್ಡನ್ನು ಸುತ್ತಿ ಎತ್ತಿಟ್ಕೊಂಡಿರ್ತೀನಿ. ಸ್ವಲ್ಪ ಗಮ್ ಹಾಕಿ ಎತ್ತಿಟ್ಕೊಂಡ್ವಿ ಅಂದರೆ ಅದು ನೀವು ಒಂದು ವಾರ ಹದಿನೈದು ದಿನದ ತನಕ ಹೇಗಿಟ್ರೂ ಅದು ಒಂದು ಚೂರು ಗಂಟಾಗಲ್ಲ, ವರ್ಷಗಳವರೆಗೂ ಇಡ್ಬೋದು. ಸ್ವಲ್ಪ ಗಮ್ ಹಾಕಿ ಎತ್ತಿಟ್ಕೊಳ್ಬೇಕಾಗತ್ತೆ. ನೋಡ್ತಿರ್ಬೋದು ನೀವು. ಹಾಗೆಯೇ ಮನೇಲಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈ ಥರ ಏನಾದರೂ ಹೆಣ್ಮಕ್ಳು ಮಾಡೋದ್ರಿಂದ ದುಡಿಮೆನೂ ಆಗುತ್ತೆ, ಹಾಗೆಯೇ ಟೈಮ್ ಪಾಸು ಕೂಡ ಆಗುತ್ತೆ. ನೋಡ್ತಿರ್ಬೋದು. ನಾನು ಇದನ್ನು ಕಲಿಯೋದು ಕೂಡ ತುಂಬಾ ಈಸಿ. ನಾನು ಯೂಟ್ಯೂಬಲ್ಲಿ ಅಥವಾ ಹೊರಗಡೆ ಸ್ಯಾರಿಗಳು ನೋಡಿ, ನನಗೇನೆಂದರೆ ಏನಾದರೂ ಹೊರಗಡೆ ನೋಡಿದೆ ಅಂತ ಅಂದರೆ ಅದು ಬಂದು ಮನೆಯಲ್ಲಿ ಟ್ರೈ ಮಾಡಿ ಅದು ಕಲಿಯೋವರೆಗೂ ಬಿಡ್ತಿರ್ಲಿಲ್ಲ, ಆ ಥರ ಇಂಟ್ರೆಸ್ಟು. ಹಾಗಾಗಿ ನಾನು ಜಸ್ಟ್ ಇದನ್ನು ಯೂಟ್ಯೂಬಲ್ಲಿ ಅಥವಾ ಬೇರೆ ಎಲ್ಲ ಸ್ಯಾರಿಗಳಲ್ಲೆಲ್ಲ ನೋಡಿ ಕಲ್ತಿರ್ತಕ್ಕಂಥದ್ದು. ಇಲ್ಲಾಂದ್ರೂ ಇವಾಗ ಯೂಟ್ಯೂಬಲ್ಲೆಲ್ಲ ತುಂಬ ಚೆನ್ನಾಗಿ ತೋರಿಸೋದ್ರಿಂದ ನೀವು ಕಲಿಬೋದು ಈಸಿಯಾಗಿ. ಮನೇಲಿ ಸುಮ್ಮನೆ ಕೂರೋದ್ಕಿಂತ ನಮ್ಮ ಸೀರೆಗೆ ಮಾಡಿಕೊಂಡ್ರು ಎಷ್ಟೊಂದು ಉಳಿಸ್ಬೋದು, ಹಾಗೆಯೇ ಟೈಮ್ ಪಾಸು ಕೂಡ ಆಗುತ್ತೆ. ಹೊರಗಡೆ ಎಲ್ಲ ಸ್ಟಾರ್ಟಿಂಗೇ ತ್ರೀ ಹಂಡ್ರೆಡು ತ್ರೀ ಫಿಫ್ಟಿ ಈ ಥರ ಎಲ್ಲ ಇದೆ ಬೇಬಿ ಕುಚ್ಚಿಗೆ. ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡ್ತಿದ್ದೀರಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ ಇದು ನೋಡ್ಬೋದು. ಫುಲ್ ಸ್ಯಾರಿ ಆದಮೇಲೆ ಇದು ಈ ಥರ ಕಾಣಿಸ್ತಿದೆ. ಇದು ಬಂದು ಡಬಲ್ ಕಲರು, ಬ್ಲ್ಯಾಕು ಮತ್ತು ಆಫ್ ವೈಟ್ ಇದೆ ಇದು, ನೋಡ್ತಿರ್ಬೋದು. ಹಾಗಾಗಿ ಇದಕ್ಕೆ ಡಬಲ್ ಕಲರ್ದು ಕುಚ್ಚನ್ನು ಹಾಕಿದ್ದೀನಿ. ಬ್ಲ್ಯಾಕಿಗೆ ಅದು ವೈಟು ಅಥವಾ ಆಫ್ ವೈಟ್ ಬಂತು ಅಂತ ಅಂದರೆ ಅದೊಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗಾಗಿ ಅದಕ್ಕೆ ಡಬಲ್ ಕಲರಲ್ಲಿ ಕುಚ್ಚನ್ನು ಹಾಕಿದ್ದೀನಿ. ಎರಡು ಸೀರೆಗೂ ಕುಚ್ಚು ಹಾಕಿ ಮುಗಿಸಿ ಸಂಜೆ ನಾಲ್ಕೂವರೆ ಐದು ಗಂಟೆ ನಂತರ ಮನೆನ ಮತ್ತೊಂದು ಬಾರಿ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು ನೀವು. ಲಾಸ್ಟ್ ಶುಕ್ರವಾರ ಅದು ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಆ ವಿಡಿಯೋದಲ್ಲೂ ಸೇಮ್ ಹೀಗೆ ಎಲ್ಲ ರೆಡಿ ಮಾಡ್ಕೊಂಡು ನಾನು ಪೂಜೆಗೆ ಪೂಜೆನ ಮಾಡಿರ್ತಕ್ಕಂಥದ್ದು. ಈ ವಾರನೂ ಕೂಡ ಹಾಗೆ ಪೂಜೆನ ಮಾಡಿರೋದು ನೋಡ್ತಿರ್ಬೋದು. ಲಾಸ್ಟ್ ವೀಕ್ ವಿಡಿಯೋದಲ್ಲಿ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ನೀವು ತೆಂಗಿನಕಾಯಿನ ಪ್ರತಿ ವಾರನೂ ಚೇಂಜ್ ಮಾಡ್ತೀರಾ, ಕಳ್ಶಕ್ಕೆ ಇಡ್ತೀರಲ್ಲ ಅದನ್ನು ಅಂತ. ಹೌದು, ಪ್ರತಿ ವಾರನೂ ಕಳ್ಶಕ್ಕಿರ್ತಕ್ಕಂಥ ತೆಂಗಿನಕಾಯಿನ ನಾನು ಚೇಂಜ್ ಮಾಡ್ತೀನಿ. ಕಳ್ಶಕ್ಕಿಟ್ಟಿರೋದನ್ನು ಇಡಿಗಾಯಿಗೆ ಇಟ್ಕೊಳ್ತೀನಿ. ಅಂದರೆ ಇಲ್ಲಿ ಹಣ್ಣು ಹಣ್ಣತ್ರ ಇಟ್ಟಿದ್ದೀನಲ್ಲ, ಆ ತೆಂಗಿನಕಾಯಿನ ನೀವು ಅಡುಗೆಗೆ ಉಪಯೋಗಿಸ್ಕೊಳ್ಬೋದು.
ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ.
ಪ್ರತಿ ವಾರನೂ ಕಳಶದಲ್ಲಿಟ್ಟಿರ್ತಕ್ಕಂಥ ತೆಂಗಿನಕಾಯಿ ಹೊಸ ಕಾಯಿನೇ ಇಟ್ಕೊಳ್ಬೇಕಾಗತ್ತೆ.
ಓಂ ಓಂ ಪ್ರಕೃತೇ ನಮಃ, ಓಂ ವಿಕೃತೇ ನಮಃ, ಓಂ ವಿದ್ಯಾಯ ನಮಃ, ಓಂ ಸರ್ವಭೂತಹಿತಪ್ರದಾಯ ನಮಃ, ಓಂ ಶ್ರದ್ಧಾಯ ನಮಃ, ಓಂ ಭೂ ಭೂತ್ಯೇ ನಮಃ, ಓಂ ಸುರಭ್ಯೇ ನಮಃ, ಓಂ ಪರಮಾತ್ಮಿಕಾಯ ನಮಃ, ಓಂ ವಾಚೆ ನಮಃ, ಓಂ ಪದ್ಮಲಾಯ ನಮಃ, ಓಂ ಪದ್ಮಾಯ ನಮಃ, ಓಂ ಶುಚಯ ನಮಃ, ಓಂ ಸ್ವಾಹಾಯ ನಮಃ, ಓಂ ಸ್ವಾದಾಯ ನಮಃ, ಓಂ ಧನ್ಯಾಯ ನಮಃ, ಓಂ ಕಿರಣ್ಮಯ ನಮಃ, ಓಂ ಲಕ್ಷ್ಮೀ ನಮಃ, ಓಂ ನಿತ್ಯಪುಷ್ಪಾಯ ನಮಃ, ಓಂ ವಿಭವರ್ಯಾಯ ನಮಃ, ಓಂ ಆದಿತ್ಯ ನಮಃ, ಓಂ ತಿಥ್ಯೇ ನಮಃ, ಓಂ ದೀಪ್ತಾಯ ನಮಃ, ಓಂ ವಸುಧಾಯ ನಮಃ, ಓಂ ವಸುಧಾನ್ಯೇ ನಮಃ, ಓಂ ಕಮಲಾಯ ನಮಃ, ಓಂ ಸುಂದರಾಯ ನಮಃ, ಓಂ ಕಾಂತಾಯ ನಮಃ, ಓಂ ಕಾಮಾಕ್ಷೇ ನಮಃ, ಓಂ ಅನುಗ್ರಹಪ್ರದಾಯ ನಮಃ, ಓಂ ಬುದ್ಧಾಯ ನಮಃ, ಓಂ ಅನಗಾಯ ನಮಃ, ಓಂ ಹರಿವಲ್ಲಭಾಯ ನಮಃ, ಓಂ ಅಮೃತಾಯ ನಮಃ, ಓಂ ಅಶೋಕಾಯ ನಮಃ, ಓಂ ದೀಪ್ತಾಯ ನಮಃ, ಓಂ ಲೋಕಶೋಕವಿನಾಶಿನ್ಯೇ ನಮಃ, ಓಂ ಧರ್ಮನಿಲಯಾಯ ನಮಃ, ಓಂ ಕರುಣಾಯ ನಮಃ, ಓಂ ಲೋಕಮಾತ್ರೆ ನಮಃ, ಓಂ ಪದ್ಮಪ್ರಿಯಾಯ ನಮಃ, ಓಂ ಪದ್ಮಹಸ್ತಾಯ ನಮಃ, ಓಂ ಪದ್ಮಾಕ್ಷ ನಮಃ, ಓಂ
ನೀವು ಮುಂದಿನ ವಾರಕ್ಕೆ ಕಳಶದಲ್ಲಿಟ್ಟಿರೋದನ್ನು ಇಡಿಗಾಯಿಗೆ ಇಟ್ಕೊಳ್ಳಿ, ಇಡಿಗಾಯಿನ ಉಪಯೋಗಿಸ್ಕೊಳ್ಳಿ ಅಡುಗೆಗೆ ಏನಕ್ಕಾದ್ರೂ. ಹಾಗೆಯೇ ಉಪವಾಸ ಇರ್ತೀರಾ ಅಂತಲೂ ಕೂಡ ಕೇಳಿದರು. ಉಪವಾಸ ಏನು ಇರಲ್ಲ ನಾನು, ಅದು ನಿಮ್ಮ ಖುಷಿ, ಇರೋಕ್ಕಾಗತ್ತೆ ನಿಮ್ಮ ಕೈಲಿ ಅಂತ ಅಂದರೆ ಇರ್ಬೋದು. ನಾನು ಯಾವಾಗಲೂ ಉಪವಾಸ ಇರಲ್ಲ, ಊಟ ಮಾಡಿನೇ ಲಕ್ಷ್ಮೀ ಪೂಜೆನ ಮಾಡ್ತಕ್ಕಂಥದ್ದು. ಸಾಮಾನ್ಯವಾಗಿ ಹೇಳ್ತಾರೆ ಲಕ್ಷ್ಮೀ ಪೂಜೆ ಮಾಡುವಾಗ ಉಪವಾಸ ಇರಬಾರ್ದು ಅಂತ ಹೇಳ್ತಾರೆ. ನಿಮ್ಗೆ ಆಗುತ್ತೆ ಅನ್ನೋದಾದರೆ ನೀವು ಇರ್ಬೋದು, ನಾನು ಮಾತ್ರ ಉಪವಾಸ ಇದ್ದು ಮಾಡಲ್ಲ. ಹಾಗೆಯೇ ಸಜ್ಜಿಗೆ ಎಂದಿನಂತೆ ಸ ನಾನು ಪಾಯಸ ಏನಾದರೂ ಮಾಡೋಣ ಅಂದ್ಕೊಂಡೆ, ಕುಚ್ಚೆಲ್ಲ ಹಾಕ್ತಿದ್ನಲ್ಲ, ಕುಚ್ಚು ಹಾಕ್ಲಿಕ್ಕೆ ಕೂತ್ಕೊಂಡ್ರೆ ಟೈಮ್ ಎಷ್ಟು ಬೇಗ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಇದ್ರಲ್ಲಿ ಟೈಮ್ ಆಗೋಯಿತು. ಹಾಗಾಗಿ ಈ ವಾರನೂ ಕೂಡ ಸಜ್ಜಿಗೆನೇ ನೈವೇದ್ಯಕ್ಕೆ ಮಾಡಿಕೊಂಡೆ. ಏನಿಲ್ಲ ಅಂತಂದ್ರೂ ಒಂದು ಲೋಟ ಹಾಲು, ಬಾಳೆಹಣ್ಣು, ಇಡಿಗಾಯಿನ ಇಟ್ಟು ಪೂಜೆ ಮಾಡ್ಬೋದು. ಆಗುತ್ತೆ ಅನ್ನೋದಾದರೆ ಸಜ್ಜಿಗೆ ಪಾಯಸ ಈ ಥರ ಮಾಡ್ಕೊಳ್ಬೋದು.
ಪದ್ಮಸುಂದರ್ಯೇ ನಮಃ, ಓಂ ಪದ್ಮೋದ್ಭವಾಯ ನಮಃ, ಓಂ ಪದ್ಮಮುಖ್ಯ ನಮಃ, ಓಂ ಪದ್ಮನಾಭಪ್ರಿಯಾಯ ನಮಃ, ಓಂ ರಮಾಯ ನಮಃ, ಓಂ ಪದ್ಮಮಾಲಧರಾಯ ನಮಃ, ಓಂ ದೇವ್ಯೇ ನಮಃ, ಓಂ ಪದ್ಮಿನ್ಯೇ ನಮಃ, ಓಂ ಪದ್ಮಗಂಧಿನ್ಯೇ ನಮಃ, ಓಂ ಪದ್ಮಗಂಧಾಯ ನಮಃ, ಓಂ ಸುಪ್ರಸನ್ನಾಯ ನಮಃ, ಓಂ ಪ್ರಸದಾಭಿಮುಖ್ಯೇ ನಮಃ, ಓಂ ಪ್ರಭಾಯ ನಮಃ, ಓಂ ಚಂದ್ರವದನಾಯ ನಮಃ, ಓಂ ಚಂದ್ರಾಯ ನಮಃ, ಓಂ ಚಂದ್ರ ಸಹೋದರ್ಯೇ ನಮಃ, ಚಂದ್ರಭುಜಾಯ ನಮಃ, ಓಂ ಚಂದ್ರರೂಪಾಯ ನಮಃ, ಓಂ ಇಂದಿರಾಯ ನಮಃ, ಓಂ ಇಂದುಶೀತಲಾಯ ನಮಃ, ಓಂ ಆಹ್ಲಾದ್ಯಜನನಾಯ ನಮಃ, ಓಂ ತುಷ್ಟೇ ನಮಃ, ಓಂ ಪುಷ್ಟೇ ನಮಃ, ಓಂ ಶಿವಾಯ ನಮಃ, ಓಂ ಶಿವಕರ್ಯೇ ನಮಃ, ಓಂ ಸತ್ಯೇ ನಮಃ, ಓಂ ವಿಮಲಾಯ ನಮಃ, ಓಂ ವಿಶ್ವಜನನ್ಯೇ ನಮಃ, ಓಂ ಪುಷ್ಟೇ ನಮಃ, ಓಂ ದಾರಿದ್ರ್ಯನಾಶಿನ್ಯೇ ನಮಃ, ಓಂ ತೀರ್ಥಪುಷ್ಕರಿಣ್ಯೇ ನಮಃ, ಓಂ ಶಾಂತಾಯ ನಮಃ, ಓಂ ಶುಕ್ಲಮಾಲ್ಯಾಂಬರಾಯ ನಮಃ, ಓಂ ಶ್ರೀಯೇ ನಮಃ, ಓಂ ಭಾಸ್ಕರ್ಯೇ ನಮಃ, ಬಿಲ್ವನಿಲಯಾಯ ನಮಃ, ಓಂ ವರಾರೋಹಾಯ ನಮಃ, ಓಂ ಯಶಸ್ವಿನ್ಯೇ ನಮಃ, ಓಂ ವಸುಂಧರಾಯ ನಮಃ, ಓಂ ಉದರಂಗಾಯ ನಮಃ, ಓಂ ಹರಿಣ್ಯೇ ನಮಃ, ಓಂ ಹೇಮಮಾಲಿನ್ಯೇ ನಮಃ, ಓಂ ಧನಧಾನ್ಯೇ ನಮಃ, ಓಂ ಸಿದ್ಧೇ ನಮಃ, ಓಂ ಸ್ತ್ರೀಣಸೌಮ್ಯಾಯ ನಮಃ, ಓಂ ಶುಭಪ್ರದಾಯ ನಮಃ, ಓಂ ನೃಪವೇಶ್ಮಗತನಂದಾಯ ನಮಃ, ಓಂ ವರಲಕ್ಷ್ಮೀ ನಮಃ, ಓಂ ವಸುಪ್ರದಾಯ ನಮಃ, ಓಂ ಹಿರಣ್ಯಪ್ರಕಾರಾಯ ನಮಃ, ಓಂ ಸಮುದ್ರತನಯಾಯ ನಮಃ, ಓಂ ಹಿರಣ್ಯಪ್ರಕಾರಾಯ ನಮಃ, ಓಂ ಜಯಾಯ ನಮಃ, ಓಂ ಮಂಗಳಾಯ ನಮಃ, ಓಂ ವಿಷ್ಣುವಕ್ಷಸ್ಥಲಸ್ಥಿತಾಯ ನಮಃ, ಓಂ ವಿಷ್ಣುಪತ್ನೇ ನಮಃ, ಓಂ ಪ್ರಸನ್ನಾಕ್ಷಿ ನಮಃ, ಓಂ ನಾರಾಯಣ ಸಮಾಶ್ರಿತಾಯ ನಮಃ, ಓಂ ದಾರಿದ್ರ್ಯಧ್ವಂಸಿನ್ಯೇ ನಮಃ, ಓಂ ದೇವ್ಯೇ ನಮಃ, ಓಂ ಸರ್ವೋಪದ್ರವ ನಿವಾರಿಣ್ಯೇ ನಮಃ, ಓಂ ನವದುರ್ಗಾಯ ನಮಃ, ಓಂ ಮಹಾಕಾಳ್ಯೇ ನಮಃ, ಓಂ ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯ ನಮಃ, ಓಂ ತ್ರಿಕಲಜ್ಞಾನ ಸಂಪನ್ನಾಯ ನಮಃ, ಓಂ ಭುವನೇಶ್ವರ್ಯೇ ನಮಃ.
ಹಾಗೆಯೇ ನಾನಿಲ್ಲಿ ಕುಂಕುಮಾರ್ಚನೆಯನ್ನು ಕೂಡ ಮಾಡ್ತಿದ್ದೀನಿ, ನೋಡ್ತಿರ್ಬೋದು. ಎರಡು ವೀಳ್ಯದೆಲೆ ಮೇಲೆ ಐದು ರೂಪಾಯಿ ಅಥವಾ ಒಂದು ರೂಪಾಯಿ ಕಾಯಿನ್ನ ಇಟ್ಕೊಂಡು ಅಷ್ಟೋತ್ತರ ಒಂದೊಂದು ಅಷ್ಟೋತ್ತರ ಹೇಳುವಾಗ್ಲೂ ಕುಂಕುಮನ ಹಾಕಿ ನಾವು ಮಾಡಬೇಕಾಗತ್ತೆ. ನೋಡ್ತಿರ್ಬೋದು, ಎಲೆ ವೀಳ್ಯದೆಲೆ ಕೆಳಗಡೆ ಒಂದು ಪ್ಲೇಟನ್ನು ಇಟ್ಕೊಳ್ಬೇಕು, ವೀಳ್ಯದೆಲೆನ ನೆಲಕ್ಕೆ ಇಡ್ಲಿಕ್ಕೆ ಹೋಗಬಾರ್ದು. ನಾನು ಪ್ರತಿ ವಾರನೂ ವೈಭವ ಲಕ್ಷ್ಮಿ ಅಂತ ಅಲ್ಲ, ಯಾವುದೇ ಶುಕ್ರವಾರ ಪೂಜೆ ಮಾಡುವಾಗ್ಲೂ ಇದೇ ಥರ ಕುಂಕುಮಾರ್ಚನೆನ ಮಾಡ್ಕೊಳ್ತಕ್ಕಂಥದ್ದು. ಹಾಗೆಯೇ ಪೂಜೆ ಎಲ್ಲ ಮುಗಿದ ಮೇಲೆ ನಾವು ಮಂಗಳಾರತಿ ಎಲ್ಲ ಮಾಡಿರ್ತೀವಲ್ಲ, ಅದನ್ನು ಮನೆಯವರಿಗೂ ಕೊಟ್ಟು ಕುಂಕುಮಾರ್ಚನೆ ಮಾಡಿರ್ತಕ್ಕಂಥ ಕುಂಕುಮನೂ ಕೂಡ ಕೊಡಬೇಕಾಗತ್ತೆ. ಆ ದಿನ ಯಾ ಮನೆಗೆ ಬಂದರೆ ಅಥವಾ ಆ ವಾರ ಪೂರ್ತಿ ಯಾರು ಮನೆಗೆ ಬಂದ್ರೂ ಅದೇ ಕುಂಕುಮನ ನಾನು ಕುಂಕುಮಕ್ಕೆ ಉಪಯೋಗಿಸ್ಕೊಳ್ತೀನಿ. ಹಾಗೆಯೇ ಪ್ರಸಾದನೂ ಕೂಡ ಮನೇಲಿರ್ತಕ್ಕಂಥ ಎಲ್ರಿಗೂ ಕೊಟ್ಟು ನೈವೇದ್ಯ ನೈವೇದ್ಯ ಫಸ್ಟಿಗೆ ದೇವ್ರಿಗೆ ನೈವೇದ್ಯ ಮಾಡಿ ಆನಂತರ ಮನೆಯವರಿಗೆಲ್ಲ ಪ್ರಸಾದನ ಕೊಡಬೇಕಾಗತ್ತೆ. ಹಾಗೆಯೇ ನಾನು ಲಾಸ್ಟ್ ವೀಕು ತೋರಿಸಿದ್ದೆ, ಲೋಟದ ಮೇಲ್ಗಡೆ ಒಂದು ಬಟ್ಲನ್ನು ಇಟ್ಟು ಅದರಲ್ಲಿ ಮೂರು ಕಾಯಿನ್ಗಳನ್ನ ಇಟ್ಟಿದ್ದೆ ಅಂತ ಹೇಳಿ. ನಾವು ಮನೆಯಲ್ಲಿ ಮೂರು ಜನ ಇರೋದ್ರಿಂದ ಮೂರು ಇಟ್ಟಿದ್ದೀನಿ. ಅದನ್ನು ಪ್ರತಿ ವಾರವೂ ಕೊಡಬೇಕು ಅಂತೇನಿಲ್ಲ. ನಾನೇನು ಮಾಡ್ತೀನಿ ಅಂದರೆ ಎಂಟು ವಾರ ಮುಗಿದ ಮೇಲೆ ಒಂಬತ್ತನೇ ವಾರ ನಾವು ಮನೆ ಪೂಜೆ ಎಲ್ಲ ಮುಗಿದ ನಂತರ ನಾವು ಒಂದೊಂದು ಕಾಯಿನ್ನ ನಾವು ಎಲ್ಲಿ ದುಡ್ಡನ್ನ ಇಟ್ಕೊಳ್ತೀವಿ ಅಲ್ಲಿ ಇಟ್ಕೊಳ್ಳೋದ್ರಿಂದ ದುಡ್ಡು ಚೆನ್ನಾಗಿ ಬರುತ್ತೆ ಅನ್ನೋ ಅಂಥ ಒಂದು ನಂಬಿಕೆ. ಹಾಗಾಗಿ ಅದನ್ನು ಲಾಸ್ಟ್ನೇ ವಾರ ನಾನು ಎತ್ತಿ ಇಟ್ಕೊಳ್ತೀನಿ.
ಇತಿ ಶ್ರೀ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಂ.
ಪ್ರತಿ ವಾರವೂ ಅದೇ ಕಾಯಿನ್ನು ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು. ನೋಡ್ತಿರ್ಬೋದು, ಕಳಶ ತೆಂಗಿನಕಾಯಿ ಮಾತ್ರ ಚೇಂಜ್ ಮಾಡ್ಕೊಳ್ಬೇಕು. ಕಳಶದ ಹಿಂಭಾಗ ಇರ್ತಕ್ಕಂಥ ಬ್ಲೌಸ್ ಪೀಸ್ ಆಗ್ಬೋದು, ಅದಕ್ಕೆ ಹಾಕಿರ್ತಕ್ಕಂಥ ಬಳೆ ಎಲ್ಲವೂ ಪ್ರತಿ ವಾರನೂ ಎಂಟು ವಾರನೂ ಅದನ್ನೇ ಉಪಯೋಗಿಸ್ಬೇಕಾಗತ್ತೆ. ಒಂಬತ್ತನೇ ವಾರ ಅದನ್ನು ಯಾರಾದರೂ ಹಿರಿ ಮುತ್ತೈದೆಯರಿಗೆ ಕುಂಕುಮದ ಜೊತೆ ಇಲ್ಲಿ ತಟ್ಟೆನಲ್ಲಿ ಅಕ್ಕಿ ಬೆಲ್ಲ ಎಲ್ಲ ಇಟ್ಟಿದ್ದೀನಿ ನೋಡಿ, ಕಾಣಿಕೆ ಎಲ್ಲವನ್ನು ಎಲ್ಲವನ್ನು ಸೇರಿಸಿ ಹಿರಿ ಮುತ್ತೈದೆಯರು ಒಬ್ಬರಿಗೆ ಕೊಡಬೇಕಾಗತ್ತೆ. ಬ್ಲೌಸ್ ಪೀಸು, ಬಳೆ, ಅಕ್ಕಿ, ಬೆಲ್ಲ, ಕಾಣಿಕೆ ಎಲ್ಲವನ್ನು ಸೇರಿಸಿ ಹಿರಿ ಮುತ್ತೈದೆಯರಿಗೆ ಕೊಡಬೇಕಾಗತ್ತೆ. ಇದು ಬಂದು ವೈಭವ ಲಕ್ಷ್ಮಿದು ರೀತಿ. ನಾನು ಹಾಕಿ ಲಾಸ್ಟ್ ವೀಕ್ ವೀಡಿಯೋದಲ್ಲಿ ಡೀಟೇಲಾಗಿ ಹಾಕಿದ್ದೆ, ಆದರೂ ಒಂದು ಎರಡು ಮೂರು ಕಮೆಂಟಲ್ಲಿ ಆ ಥರ ಕ್ವಶನ್ ಕೇಳಿದರು. ಹಾಗಾಗಿ ಅದಕ್ಕೆ ಆನ್ಸರ್ನ ನಾನು ಈ ವಾರದಲ್ಲಿ ಮಾಡಿದ್ದೀನಿ. ನೋಡ್ತಿರ್ಬೋದು ನೀವು.
ಮಂಗಳಾರತಿ ಇದು ಎಲ್ಲ ಮುಗಿಸ್ಕೊಂಡು ಆನಂತರ ಒಂದು ಟೂ ಅವರ್ಸ್ ಅಥವಾ ಒಂದು ಆರು ಗಂಟೆಗೆಲ್ಲ ಪೂಜೆ ಮುಗ್ದಿದೆ ಅಂದರೆ ಒಂಬತ್ತೊಂಬತ್ತುವರೆಗೆಲ್ಲ ಮತ್ತೊಂದು ಬಾರಿ ನಾವು ಪೂಜೆನ ಮಾಡ್ಕೊಳ್ಬೇಕಾಗತ್ತೆ. ಆಗ ಕೈಕಾಲು ಮುಖ ತೊಳ್ಕೊಂಡಿದ್ರೆ ಸಾಕು. ಕೈಕಾಲು ಮುಖ ತೊಳೆದು ಒಂದು ತುಪ್ಪದ ಬತ್ತಿಗಳು ಬರುತ್ತೆ ನೋಡಿ, ಅದನ್ನು ದೀಪನ ಹಚ್ಕೊಂಡು ನಾವು ಪೂಜೆನ ಮಾಡ್ಕೊಳ್ಬೇಕಾಗತ್ತೆ. ಕೆಂಪಾರತಿನ ಮಾಡಿ. ಕೆಂಪಾರತಿಗೆ ಲಾಸ್ಟ್ ವೀಕ್ ಹೇಳ್ದಂಗೆ ನೀರು, ನೀರಿಗೆ ಸ್ವಲ್ಪ ಅರಶಿನ ಹಾಗೆಯೇ ಸುಣ್ಣನ ಹಾಕ್ಕೊಂಡ್ರೆ ಕೆಂಪಾರತಿ ರೆಡಿಯಾಗುತ್ತೆ. ನೋಡ್ತಿರ್ಬೋದು ನೀವು ಆ ಬಟ್ಲಲ್ಲಿ ಇಟ್ಟಿರ್ತಕ್ಕಂಥದ್ದು. ಲಾಸ್ಟ್ ವಾರನೂ ಹಾಗೆ ಇಟ್ಟಿದ್ದೆ, ಈ ವಾರನೂ ಕೂಡ ಹಾಗೆ ಇಟ್ಕೊಂಡು ಪೂಜೆನ ಮಾಡಿರ್ತಕ್ಕಂಥದ್ದು. ದೀಪ ಏನಾದರೂ ಆರೋಗಿದ್ರೆ ಮತ್ತೊಂದು ಬಾರಿ ಪೂಜೆ ಮಾಡುವಾಗ ದೇವ್ರ ಮುಂದೆ ಇರ್ತಕ್ಕಂಥ ದೀಪನೂ ಹಚ್ಕೊಳ್ಳಿ, ಹಾಗೆಯೇ ಕೆಂಪಾರತಿನೂ ಹಚ್ಕೊಂಡು ಆರತಿನ ಮಾಡಿ ಲಕ್ಷ್ಮಿಗೆ ಆರತಿನ ಹಣೆಗಿಟ್ಟು ಮೂರು ಬಾರಿ ಕದಲಿಸಿದ್ವಿ ಅಂತ ಅಂದರೆ ಆ ವ್ರತ ಮುಗಿಯುತ್ತೆ. ಇದು ಬಂದು ವೈಭವ ಲಕ್ಷ್ಮಿ ಪೂಜಾ ವಿಧಾನ ಎರಡನೇ ವಾರದ್ದಾಗಿರುತ್ತೆ. ಯಾರೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರಾ, ಇನ್ನೂ ಎರಡು ವಾರ ಇದೆ, ಮಾಡಬೇಕು ಅಂತ ಅಂದ್ಕೊಂಡಿರೋರು ಮುಂದಿನ ವಾರ ಶುರು ಮಾಡಿ, ಒಳ್ಳೆಯದಾಗುತ್ತೆ. ಇದು ಬಂದು ವೈಭವ ಲಕ್ಷ್ಮಿ ಪೂಜೆ ವಿಧಾನ ಆಗಿರುತ್ತೆ. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.